ಗೆಲುವಿಗೆ ಇನ್ನ ಎರಡೇ ಹೆಜ್ಜೆ ಬೇಕಾಗಿರೋದು, ಒಂದೇ ಒಂದು ಗೆಲುವು. RCB points ಟೇಬಲಲ್ಲಿ 7 ಗೆಲುವನ್ನು ದಾಖಲಿಸಿದೆ. ಈಗಾಗಲೇ 14 ಪಾಯಿಂಟ್ಗಳನ್ನು ಜೇಬಲ್ಲಿ ಇಟ್ಕೊಂಡಿದೆ. ಅಂದರೆ ಬೇಕಾಗಿರೋದು ಇನ್ನು ಎರಡೇ ಹೆಜ್ಜೆ, ಅಂದರೆ ಎರಡೇ ಎರಡು ಪಾಯಿಂಟ್, 16 ಪಾಯಿಂಟ್ ಗೆದ್ದು ಪಡ್ಕೊಂಡ್ರೆ RCB ಇರುವಂಥ ರನ್ ರೇಟನ್ನು ನೋಡ್ತಾ ಇದ್ದರೆ ಖಂಡಿತವಾಗಿ ಆಮೇಲೆ RCB ಹಿಂದೆ ನೋಡೋ ಅವಶ್ಯಕತೆಯೇ ಇಲ್ಲ. ಅಷ್ಟರ ಮಟ್ಟಿಗೆ ಪಾಯಿಂಟ್ಸ್ ಟೇಬಲಲ್ಲಿ ಸೇಫ್ ಆಗಿ ಕೂತ್ಕೊಂಡಿದೆ. ನಂಬರ್ 1 ಸ್ಥಾನದಲ್ಲಿದ್ದಾರೆ RCB. ಗೆಲುವಿನ ನಂತರ ಯಾವ DC ವಿರುದ್ಧ ಸೋತಿದ್ರು ಅದೇ ಡಿಸಿಪ್ಲಿನ್ DC ವಿರುದ್ಧ ಗೆದ್ದಿದ್ದಾರೆ. DC 4ನೇ ಸ್ಥಾನಕ್ಕೆ ಬಂದರೆ ಪಾಯಿಂಟ್ಸ್ ಟೇಬಲಲ್ಲಿ RCB number 1 ಸ್ಥಾನಕ್ಕೆ ಹೋಗಿದ್ದಾರೆ. ಮ್ಯಾಚ್ಗಿಂತ ಮೊದಲು RCB 4ನೇ ಸ್ಥಾನದಲ್ಲಿದ್ದರು, DC 1ನೇ ಸ್ಥಾನದಲ್ಲಿದ್ದರು. ಅದೇ DCಯನ್ನು ಈಗ ಕೆಳಗೆ 4ನೇ ಸ್ಥಾನಕ್ಕೆ ಇಳಿಸಿ RCB 1ನೇ ಸ್ಥಾನಕ್ಕೆ ಹೋಗಿದೆ. ಈ ಒಂದು ಗೆಲುವಿಗಾಗಿ RCB ಕಾಯ್ತಾ ಇದ್ರು. ಯಾಕೆಂದರೆ DC table toppers ಆಗಿದ್ರು, ಅದ್ಭುತವಾಗಿ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಮೂರರಲ್ಲೂ ಕೂಡ ಪ್ರದರ್ಶನ ಕೊಡ್ತಾ ಇದ್ರು. ಹೋಮ್ ಗ್ರೌಂಡ್ನಲ್ಲಿ ಮ್ಯಾಚ್ ಇತ್ತು. ಈ ಮ್ಯಾಚನ್ನು ಗೆದ್ದು ಏನು play off ರೇಸಲ್ಲಿ ಸೇಫ್ ಆಗಬೇಕಾಗಿತ್ತು, ಆ ರೇಸಲ್ಲಿ ಸೇಫ್ ಆದರು. ಅದಕ್ಕೆ ಪ್ರಮುಖ ಕಾರಣ ಆಗಿದ್ದು ಕೃಣಾಲ್ ಪಾಂಡ್ಯ, Virat Kohli ಅವರ ಇನ್ನಿಂಗ್ಸ್. ಸಹಜವಾಗಿಯೇ Virat Kohli ಈ ಸೀಸನ್ನಲ್ಲಿ ಚಾಂಪಿಯನ್ ಥರ ಮತ್ತೊಮ್ಮೆ ಆಡ್ಕೊಂಬಂದಿದ್ದಾರೆ. ಜರ್ಸಿ ನಂಬರ್ 18, ಸೀಸನ್ ನಂಬರ್ 18ರಲ್ಲಿ ಅವ್ರು ಆಡ್ತಾ ಇರೋದನ್ನು ನೋಡಿದರೆ ಇವತ್ತು ಮತ್ತೆ ಅವರು ಪರ್ಪಲ್ ಆರೆಂಜ್ ಕ್ಯಾಪನ್ನು ತಲೆ ಮೇಲೆ ಹಾಕ್ಕೊಂಡಿದ್ದಾರೆ. ಅಂದರೆ ಹೈಯೆಸ್ಟ್ ರನ್ ಸ್ಕೋರ್ ಮಾಡಿ Virat Kohli ಪ್ರೂವ್ ಮಾಡ್ತಾ ಇದ್ದಾರೆ, ನಾನು ಯಾಕೆ ಚಾಂಪಿಯನ್, ನಾನು ಯಾಕೆ 18 ಸೀಸನ್ನಲ್ಲಿ ಅತ್ಯಂತ ಹೆಚ್ಚು ರನ್ ಗಳಿಸಿದ್ದೀನಿ ಅಂತ. ಈ ಬಾರಿ ಕೂಡ Virat Kohli ಅತ್ಯಂತ ಹೆಚ್ಚು ರನ್ ಗಳಿಸಿದವರ ಪಟ್ಟಿಯಲ್ಲಿ ಟಾಪಲ್ಲಿರೋದ್ರಲ್ಲಿ ಅನುಮಾನನೇ ಇಲ್ಲ. ಆದರೆ RCB cup ಗೆಲ್ಲಬೇಕು ಅನ್ನೋದು ಎಲ್ಲರ ಗುರಿ. ಈ ಸಾರಿ ಆ ಗುರಿಗೆ RCB ಮತ್ತೆ 2 ಹೆಜ್ಜೆ play off ರೇಸ್ ಬಳಿ ಹೋಗೋದಕ್ಕೆ ಎರಡೇ ಎರಡು ಹೆಜ್ಜೆ ಬಾಕಿ ಇದೆ. ಮುಂದಿನ ಪಂದ್ಯಗಳಲ್ಲಿ ಖಂಡಿತ RCB ಇನ್ನು 4 ಪಂದ್ಯಗಳಲ್ಲಿ RCB ಒಂದನ್ನು ಗೆದ್ರೂ ಸಾಕು. ಹಾಗಾಗಿ RCBಗೆ ಯಾವ ಸಮಸ್ಯೆನೂ ಇಲ್ಲ. ಹೋಮ್ ಗ್ರೌಂಡಲ್ಲಿ ಮ್ಯಾಚ್ ಇದೆ, CSK ಮೇಲೆ ಮ್ಯಾಚ್ ಇದೆ ಮೇ 3ಕ್ಕೆ. ಅದನ್ನಂತೂ ಖಂಡಿತ ಗೆಲ್ಲಬೇಕು ಅಂತ ಫ್ಯಾನ್ಸ್ ಇದ್ದಾರೆ. CSK ಇರುವಂಥ ಕಂಡೀಷನ್ ನೋಡಿದರೆ, CSK ಇರುವಂಥ ಒಂದು ಪಾಯಿಂಟ್ಸ್ ಟೇಬಲಲ್ಲಿ ಲಾಸ್ಟಲ್ಲಿರೋದು ನೋಡಿದರೆ, ಹಾಗೆ ಅವ್ರ ಟೀಮನ್ನು ನೋಡಿದರೆ RCB ಲೀಲಾಜಾಲವಾಗಿ ಅವ್ರನ್ನ ಸೋಲಿಸ್ತಾರೆ. ಹಾಗಾಗಿ RCB ಆರಾಮಾಗಿ ಉಳಿದ ಯಾವ ಪಂದ್ಯ ಸೋತರೂ ಕೂಡ ಅದೊಂದು ಪಂದ್ಯ ಸೋಲೋದಿಲ್ಲ. ಹಾಗಾಗಿ RCB play off ಬರೋದಂತೂ ಖಚಿತ ಅಂತ ಫ್ಯಾನ್ಸ್ ಕಾಯ್ತಾ ಇದ್ದಾರೆ.